Hello warriors, welcome to Nav Disha coaching class YouTube channel, Belagavi Tilakwadi, number one coaching class for S S C banking ಮತ್ತು ಆರ್ ಆರ್ ಬಿಗೆ. ಸೊ ಬ್ರೇಕಿಂಗ್ ನ್ಯೂಸ್ ಏನಂತ ನಿಮಗೆ ಸ್ವಲ್ಪ ಹುಡುಗರು ಗೊತ್ತಿರ್ಬೋದು, ಯಾರು ಗೊತ್ತಿಲ್ಲ. ಬ್ರೇಕಿಂಗ್ ನ್ಯೂಸ್ ಇದೆ, ತುಂಬಾ ದೊಡ್ಡ ನ್ಯೂಸ್ ಇದೆ actually. S S C G D ಕೊಡ್ತಿರೋರ್ಗೆ ಮತ್ತು ಅಗ್ನಿವೀರ್ ಎಕ್ಸಾಮ್ ಕೊಟ್ಟಿದ್ದು ಕೊಡ್ತಾ ಇರೋ ಹುಡುಗರಿಗೆ ಎಲ್ಲರಿಗೂ ಒಂದು ಬ್ರೇಕಿಂಗ್ ನ್ಯೂಸ್, ಒಳ್ಳೆ ಅಪ್ಡೇಟ್ ಇದೆ ಇದು. ಸೊ ಭಾಳ ಇಂಪಾರ್ಟೆಂಟ್ ಇದೆ ನಿಮ್ಮ ಲೈಫ್ಗೆ. ನೀವು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂದರೆ ತುಂಬಾ ಇಂಪಾರ್ಟೆಂಟ್, ಚೆನ್ನಾಗಿ ಅರ್ಥ ಮಾಡ್ಕೋರಿ. ಇವಾಗ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, S S C G D important ಇದೆ, ಅಗ್ನಿವೀರ್ ಎಕ್ಸಾಮ್ ಇಂಪಾರ್ಟೆಂಟ್ ಐತಿ, ನಿಮಗೆ ಯಾವ ಎಕ್ಸಾಮ್ ಜಾಸ್ತಿ ವ್ಯಾಲ್ಯೂ ಕೊಡಬೇಕು, ಯಾವ ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗಬೇಕು, ಯಾವ್ದು ಪ್ರಯಾರಿಟಿ ಕೊಡ್ಬೇಕು ಅನ್ಕಲ್ಸಿನ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನಾನು ನಿಮಗೆ. ಫೈನ್. ಸೊ ಬ್ರೇಕಿಂಗ್ ನ್ಯೂಸ್ ಏನಂದರೆ, ಮೊನ್ನೆ home ministry, ministry of home affairs, Amit Shah ministry ಏನಿದೆ ಅಲ್ಲ, ಅವ್ರದ್ದು ಸಿ ಎ ಪಿ ಎಫ್ದವ್ರದ್ದು ಎಲ್ಲ ಏನು ಆರ್ಮ್ಡ್ ಫೋರ್ಸಸ್ ಇದ್ದಾವೆ, ಪ್ಯಾರಾಮಿಲಿಟರಿ ಫೋರ್ಸಸ್ ಏನಿದಾವಲ್ಲ, C I S F, B S F, C R P F, S S B, ಇವೆಲ್ಲ ಒಂದು ಆರು ಫೋರ್ಸಸ್ ಇದ್ದಾವೆ. ಇವೆಲ್ಲ ಫೋರ್ಸಸ್ಗಳು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಲ್ಲಿ ಬರ್ತೈತಿ. ಬಿ ಎಸ್ ಎಫ್ ಆಯಿತು ಇವೆಲ್ಲ. ಅವ್ರ ಇವತ್ತಿಂದ ಇವಾಗ ಅಮಿತ್ ಶಾ ಅವರು unit ministry of home affairs ಏನಂದಿತ್ತಂದರೆ, ಇವಾಗ ಬಿ ಎಸ್ ಎಫ್ದಲ್ಲಿ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಕಾನ್ಸ್ಟೇಬಲ್ದವ್ರಿಗೆ, ಓಕೆ, ಕಾನ್ಸ್ಟೇಬಲ್ ಜಿ ಡಿ ಒಳಗೆ ಐವತ್ತು ಪರ್ಸೆಂಟ್ ಸೀಟ್ ಎಕ್ಸ್ ಅಗ್ನಿವೀರ್ದವ್ರಿಗೆ, ಯಾರ್ಯಾರು ಅಗ್ನಿವೀರ್ ಫಿನಿಶ್ ಮಾಡಿ ನಾಲ್ಕು ವರ್ಷ ಮಾಡಿ ಬಂದಿರ್ತಾರಲ್ಲ ಅವರು ಕೂಡ ಇವಾಗ ಐವತ್ತು ಪರ್ಸೆಂಟ್ ಸೀಟ್ ಅವ್ರಿಗೆ ರಿಸರ್ವ್ ಇರ್ತೈತಿ. ಗೊತ್ತಾಯ್ತು? ಸೊ ಐವತ್ತು ಪರ್ಸೆಂಟ್ ಸೀಟ್ ಅಗ್ನಿವೀರ್, ಎಕ್ಸ್ ಅಗ್ನಿವೀರ್ದವ್ರಿಗೆ ಇರ್ತೈತಿ ಅನ್ಕಸಿನ್ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಆಲ್ರೆಡಿ ಇದು ಬಿ ಎಸ್ ಎಫ್ದವ್ರಿಗೆ ರೂಲ್ಸ್ ಚೇಂಜ್ ಮಾಡಿಬಿಟ್ಟಿದಾಗಿದೆ. ಮತ್ತು ಇದನ್ನೂ ಹೇಳಿದಾರೆ ಇವಾಗ ಎಲ್ಲ ಸಿ ಎ ಪಿ ಎಫ್ದಲ್ಲಿ ಬರುವಂಥ ಎಲ್ಲ ಫೋರ್ಸಸ್ಗಳು, C I S F, B S F, C R P F ಅಲ್ಲಿ ಕೂಡ ನಾವು ಇದೇ ರೂಲ್ಸ್ ತಗೊಂಡ್ಬರ್ತಾ ಇದ್ದೀವಿ ಅನ್ಕಸಿನ್ ಬರುವಂಥ ವರ್ಷದಲ್ಲಿ, ಇದೇ ವರ್ಷ ಅಲ್ಲಿ ಮಾತ್ರ ಆಗಕ್ಕೆ ಸಾಧ್ಯ ಇಲ್ಲ. Already S S C G D ಬಿಟ್ಟಿದ್ದಾರೆ ನೋಟಿಫಿಕೇಶನ್, ಎಲ್ಲ ರೂಲ್ಸ್ ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಮುಂದಿನ ವರ್ಷದಿಂದ ನಾವು ಖಂಡಿತವಾಗ್ಲೂ ನೋಡ್ಬೋದು ಕಿ ಎಲ್ಲ ಫೋರ್ಸಸ್ಸಲ್ಲಿ ಐವತ್ತು ಪರ್ಸೆಂಟ್ ಸೀಟ್ ಅಗ್ನಿವೀರ್ಗೋಸ್ಕರ ರಿಸರ್ವೇಷನ್ ಆಗ್ತೈತಿ. ಸೊ ಅಲ್ಟಿಮೇಟ್ಲಿ ಇದರಿಂದ ಏನಾಗುತ್ತೆ ನೋಡ್ರಿ, ಇವಾಗ ಹೊಸ ರೂಲ್ಸ್ ಏನು ತರ್ತಾ ಇದ್ದಾರೆ ಇವರು, ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಅಗ್ನಿವೀರ್, ಮಾಜಿ ಅಗ್ನಿವೀರ್ಗಾಗುತ್ತೆ. ಸೊ ಅಲ್ಲಿ ಯಾರ್ಯಾರು ಇವಾಗ ಅಗ್ನಿವೀರ್ದಲ್ಲಿ ಏನಿದೆ, ನೂರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರು ಪರ್ಮನೆಂಟ್ ಮಾಡ್ಕೋತಾರೆ, ಸೆವೆಂಟಿ ಫೈವ್ ಪರ್ಸೆಂಟ್ ರಿಟರ್ನ್ ಮಾಡ್ತಾರೆ. ಸೊ ಸೆವೆಂಟಿ ಫೈವ್ ಪರ್ಸೆಂಟಲ್ಲಿ ಯಾರು ಹೊಳೆ ಬರ್ತಾರಲ್ಲ ನಾಲ್ಕು ವರ್ಷ ಮುಗಿಸ್ಕೊಂಡು, ಅವ್ರಿಗೆ ಇವಾಗ ಒಳ್ಳೆ ಅವಕಾಶ. ಅಗ್ನಿವೀರ್ದವ್ರಿಗೆ ಮಾತ್ರ ಇದು ಸುಮ್ಮನೆ ಹಾಲು ಕುಡ್ದಂಗಿದೆ, ಅಷ್ಟು ಸು ಖುಷಿ ಆಗ್ತಾ ಇರ್ಬೋದು. ಯಾಕಂದರೆ ಅವ್ರಿಗೊಂದು ಬೆನಿಫಿಟ್ ಏನಿದೆ, ಐವತ್ತು ಪರ್ಸೆಂಟ್ ಪ್ರತಿಯೊಂದು S S C G D ಅಲ್ಲಿ ಬರುವಂಥ ವೇಕೆನ್ಸಿಯಲ್ಲಿ ಐವತ್ತು ಪರ್ಸೆಂಟ್ ಅಗ್ನಿವೀರ್ದವ್ರಿಗೋಸ್ಕರ ಇರ್ತೈತಿ. ಸೊ ಆ ಥರ ಎಕ್ಸಾಮ್ ಏನು ಅವರು ಅಗ್ನಿವೀರ್ ಎಸ್ ಎಸ್ ಸಿ ಜಿ ಡಿದವ್ರದಾಗ ಕೊಡ್ತಾರ ಇಲ್ಲ, ಆ ಥರದ್ದು ಏನಿದೆ ಮಾಹಿತಿ ಹೇಳ್ತೀನಿ ನೋಡ್ರಿ. ಇವಾಗ ಅವ್ರಿಗೆ ಇವಾಗ ಅಗ್ನಿವೀರ್ ಮುಗಿಸ್ಕೊಂಡು ಬಂದಿದ್ದವ್ರಿಗೆ ಫಿಸಿಕಲ್ ಟೆಸ್ಟ್ ಏನೂ ಇರಂಗಿಲ್ಲ, ಆದರೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ ಅಷ್ಟೇ ಪಾಸ್ ಆಗಬೇಕು, ಫಿಸಿಕಲ್ ಇರಂಗಿಲ್ಲ. ಸೊ ಇದೇನು ಎಸ್ ಎಸ್ ಸಿ ಜಿ ಡಿದವ್ರು ಫಿಸಿಕಲ್ ಕೊಡ್ತಾರ, ಅವ್ರು ಫಿಸಿಕಲ್ ಕೊಡೋದು ಬೇಕಾಗಿಲ್ಲ. ಸೊ ಡೈರೆಕ್ಟಾಗಿ ಎಕ್ಸಾಮ್ ಬರಿಬೇಕು ಅವ್ರದ್ದು. ಮತ್ತೆ age limit, maximum age limit ಏನಿದೆ ಅಲ್ಲ, ಇವಾಗ ಫಸ್ಟ್ ಬ್ಯಾಚ್ ಏನು ರಿಲೀಸ್ ಹೊರಗೆ ಬರ್ತಾ ಇದ್ದಾರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫಸ್ಟ್ ಅಗ್ನಿವೀರ್ ಬ್ಯಾಚ್ ಹೋಗಿತ್ತು, ಎಂಟ್ರಿ ಆಗಿತ್ತು. ಅವ್ರು ಇವಾಗ ಬಿಟ್ಟು ಬರ್ತಾರೆ. ಎರಡು ನಾಲ್ಕು ವರ್ಷ ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವ್ರು ಬರ್ತಾರಲ್ಲ, ಅವ್ರಿಗಷ್ಟೇ ಐದು ವರ್ಷ ರಿಲ್ಯಾಕ್ಸೇಷನ್ ಇದೆ. ಅದಾದ ನಂತರ ಫಸ್ಟ್ ಬ್ಯಾಚ್ಗೋಸ್ಕರ ಅಷ್ಟೇ ಏನಿದೆ, ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಮೂವತ್ತರಿಂದ ಮೂವತ್ತೈದು ಮಾಡ್ಕೋಬೋದು. ಮೂವತ್ತೈದರ ಒಳಗಡೆ ಇದ್ರೆ ಅಂದರೆ ನೀವು ಎಲ್ಲ ಅಪ್ಲೈ ಮಾಡ್ಬೋದು. ಮೂವತ್ತೈದು ವರ್ಷದವ್ರು ಇದ್ದಿದ್ರೆ ಅಂದ್ರೆ ಭೀ ಅಪ್ಲೈ ಮಾಡ್ಬೋದು. ಅದಾದ ನಂತರ ಫಸ್ಟ್ ಬ್ಯಾಚ್ ಆದ ನಂತರ ರೆಗ್ಯುಲರ್ ಅಗ್ನಿವೀರ್ದವ್ರಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಓನ್ಲಿ ಫಸ್ಟ್ ಬ್ಯಾಚ್ದವ್ರಿಗೆ ಅಷ್ಟೇ ಐದು ವರ್ಷ ಅನ್ಕಸಿನ ಹೇಳಿದ್ದಾರೆ. ಉಳಿಕೆ ಅಗ್ನಿವೀರ್ದವ್ರಿಗೆ ಯಾರ್ಯಾರು ಬರ್ತಾರೆ ಅಗ್ನಿವೀರ್ದವರು ಫಿನಿಶ್ ಮಾಡ್ಕೊಂಡು ಅವ್ರಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ ಇರ್ತೈತೆ. ಅಂದರೆ ಮ್ಯಾಕ್ಸಿಮಮ್ ನೀವು ಮೂವತ್ತ್ಮೂರು ವರ್ಷ ತನಕನೂ ನೀವು S S C G D, B S F, okay, ಇವು ಎಕ್ಸಾಮ್ಸ್ಗಳಲ್ಲಿ B S F, C I S F, C R P F ಇವ್ರ ಎಕ್ಸಾಮ್ಸ್ಗಳು ನೀವು ಕೊಡ್ಬೋದು. ಕಾನ್ಸ್ಟೇಬಲ್ಗೋಸ್ಕರ ನೀವು ಅರ್ಹತೆ ಅದೀವಿ, ನೀವು ಎಲಿಜಿಬಲ್ ಇದ್ದೀರಿ, ಓಕೆ, ಎಕ್ಸಾಮ್ ಕೊಡೋಕ್ಕೆ. ಅದಾದ ನಂತರ ರಿಕ್ರೂಟ್ಮೆಂಟ್ ಯಾವ ಥರ ಮಾಡ್ತಾರೆ? ಇನ್ ಕೇಸ್ ಇವಾಗ C I S F recruitment ಇವಾಗ ಟೋಟಲ್ ವೇಕೆನ್ಸಿ ಹದಿನೈದು ನೂರ ಎರಡು ಸಾವಿರ ಇದೆ ಅಂದರೆ ಅದ್ರಾಗ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಏನಿದೆ ಅಗ್ನಿವೀರ್ಗೆ ಹೋಗ್ಬಿಡ್ತೈತಿ. ಸೊ ಸಪೋಸ್ ಈಗ ಎರಡು ಸಾವಿರ ಪ್ರತಿ ವರ್ಷ ಸಿ ಐ ಎಸ್ ಎಫ್ದು ವೇಕೆನ್ಸಿ ಇದ್ದಾವೆ. ಸೊ ಅದ್ರಾಗ ಐವತ್ತು ಪರ್ಸೆಂಟ್ ಸಾವಿರ ವೇಕೆನ್ಸಿ ಅಗ್ನಿವೀರ್ಗೋಸ್ಕರ ಫಿಕ್ಸ್ ಆಗಿಬಿಡ್ತೈತಿ. ಅವ್ರದ್ದು ಸಪ್ರೇಟಾಗಿ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಸೊ ಎರಡು ಥರ ರಿಕ್ರೂಟ್ಮೆಂಟ್ ಮಾಡ್ತಾರೆ. ಒಂದು S S C G D, ಅದು ಕಂಟಿನ್ಯೂಸ್ಲಿ ಹೆಂಗಿರ್ತೈತಿ ಹಂಗೆ ಇರ್ತೈತಿ. ಆದರೆ ಇವಾಗ ಅಲ್ಲಿ ಎಸ್ ಎಸ್ ಸಿ ಜಿ ಡಿಯಲ್ಲಿ ಎರಡು ಸಾವಿರ ವೇಕೆನ್ಸಿ ಬರ್ತಾ ಇತ್ತು ಸಿ I S ಎಫ್ದು ಇನ್ಕ ಅನ್ಕೋದೆ, ಓಕೆ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಏನಾಗುತ್ತೆ, ಅದು ಎರಡು ಸಾವಿರ ವೇಕೆನ್ಸಿ ಇದ್ದದ್ದು ಬರೀ ಸಾವಿರ ವೇಕೆನ್ಸಿ ಅಷ್ಟೇ ಎಸ್ ಎಸ್ ಸಿಗೆ ಹೋಗ್ತೈತಿ. ಉಳ್ಕಿದ ಸಾವಿರ ವೇಕೆನ್ಸಿ ಏನು ಮಾಡ್ತಾರೆ ಅವರು, ಎಸ್ ಎಸ್ ಸಿದವರು ಅಗ್ನಿವೀರ್ದವ್ರದ್ದು ಏನಿದೆ ಅಲ್ಲ ಅವ್ರು ಕೊಟ್ಬಿಡ್ತಾರೆ. ಅವ್ರದ್ದು ಸಪ್ರೇಟ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಅಗ್ನಿವೀರ್ದವ್ರದ್ದು ಸಪ್ರೇಟ್ ಎಕ್ಸಾಮ್ ಇದೆ, ಎಸ್ ಎಸ್ ಸಿ ಜಿ ಡಿದಲ್ಲಿ ಬರಂಗಿಲ್ಲ ಅವರು, ಎಸ್ ಎಸ್ ಸಿ ಜಿ ಡಿದಲ್ಲಿ ಬರಂಗಿಲ್ಲ. ಎಸ್ ಎಸ್ ಸಿ ಜಿ ಡಿದಲ್ಲಿ ಇವಾಗ ಏನು ರೂಲ್ಸ್ ಇದಾವೆ ಅದೇ ರೂಲ್ಸ್ ಇರ್ತವೆ, ಫಿಸಿಕಲ್ ಇರ್ತವೆ, ಅದಾದ ನಂತರ ಮಾರ್ಕ್ಸ್ ಕಟ್ ಆಫ್ ಇವೆಲ್ಲ ಸೇಮ್ ಇರ್ತೈತಿ. ಆದರೆ ವೇಕೆನ್ಸಿ ಇವಾಗ ಇಲ್ಲಿ ಏನು ವೇಕೆನ್ಸಿ ಬರ್ತಾ ಐತಲ್ಲ ಆ ಥರ ಐವತ್ತು ಪರ್ಸೆಂಟ್ ವೇಕೆನ್ಸಿ ಕಡಿಮೆ ಆಗ್ತೈತಿ. ಯಾಕಂದರೆ ಅದು ಐವತ್ತು ಪರ್ಸೆಂಟ್ ವೇಕೆನ್ಸಿ ಬೇರೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಎದ್ರಗೋಸ್ಕರ? ಅಗ್ನಿವೀರ್ಗೋಸ್ಕರ. ಓಕೆ, ಇವ್ರೇನು ಎಕ್ಸ್ ಅಗ್ನಿವೀರ್ ಇದ್ದಾರಲ್ಲ ಅವ್ರಿಗೋಸ್ಕರ ಅವ್ರಿಗೆ ಸೀಟ್ ರಿಸರ್ವ್ ಆಗಿರ್ತೈತಿ ಇವಾಗ. ಸೊ ಅರ್ಥ ಆಯ್ತು ಅನ್ಕೋತೀನಿ ಕಂಪ್ಲೀಟಾಗಿ. ಮೂರು ಪಾಯಿಂಟ್ ಚೆನ್ನಾಗಿ ಅರ್ಥ ಮಾಡ್ಕೊರಿ. ಐವತ್ತು ಪರ್ಸೆಂಟ್ ಸೀಟ್ ಇನ್ನು ವೇಕೆನ್ಸೀಸ್ ಎಸ್ ಎಸ್ ಸಿ ಜಿ ಡಿಯಲ್ಲಿ ಕಡಿಮೆ ಆಗುತ್ತೆ. ಅದೇ ಅವ್ರಿಗೆ ಏನಾಗುತ್ತೆ, ಐವತ್ತು ಪರ್ಸೆಂಟ್ ಸೀಟ್ ಅಗ್ನಿವೀರ್ದವ್ರಿಗೆ ಹೆಲ್ಪ್ ಆಗ್ತೈತಿ. ಸೊ ಅಗ್ನಿವೀರ್ದವ್ರು ಫುಲ್ ಖುಷಿ ಅದಾರ ಇವಾಗ. ಅವ್ರಿಗೆ ಏನು ಹೊರಗೆ ಬಂದರೆ ಇವಾಗ ಮತ್ತೆ ಎಕ್ಸಾಮ್ ಕೊಟ್ಟು ಕಸಿನ್ ಜಾಯಿನ್ ಆಗ್ಬೋದು. Fine. So S S C G ಡಿದವ್ರಿಗೆ ಒಂದು ಸ್ವಲ್ಪ ದುಃಖದ ವಿಷಯ ಇದು. ಸೊ ಯಾರು ನೀವು ಇನ್ಕಮ್ ಮಟ್ಟ ಎಸ್ ಅಗ್ನಿವೀರ್ ಬಗ್ಗೆ ವಿಚಾರ ಮಾಡ್ತಾ ಇರಲಿಲ್ಲ, ಅಗ್ನಿವೀರ್ ನೀವು ಇಗ್ನೋರ್ ಮಾಡಿಬಿಟ್ಟಿದ್ರಲ್ಲ, ಅವ್ರಿಗೊಂದು ಸ್ವಲ್ಪ ಇವಾಗ ಲಾಸ್ ಇದೆ. ಏನಿದೆ ನೋಡ್ರಿ, ಇವಾಗ ನಾ ಏನು ಹೇಳ್ತಾ ಇದ್ದೀನಿ, ಅಗ್ನಿವೀರ್ನು ಅಗ್ನಿವೀರ್ ಸ್ಕೀಮ್ ಹದಿನೇಳುವರೆ ವಯಸ್ಸಿನಿಂದ ಇಪ್ಪತ್ತೊಂದು ವಯಸ್ಸು ತನಕ ಇತ್ತು ಅಗ್ನಿಪಥ್ ಸ್ಕೀಮ್ ಅಂತಾರೆ. ಅಗ್ನಿವೀರ್ದಿಂದ ನಿಮ್ಗೆ ರಿಕ್ರೂಟ್ಮೆಂಟ್ ಮಾಡ್ತಾರೆ. ಪ್ರತಿಯೊಂದು ಡಿಫೆನ್ಸ್ ಆರ್ಮಿದವರವರು ಪ್ರತಿ ವರ್ಷನೂ ರ್ಯಾಲಿಗಳು ಕಂಡಕ್ಟ್ ಮಾಡ್ತಿರ್ತಾರೆ, ಅಗ್ನಿವೀರ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಅವ್ರು ತಗೋತಾರೆ. ಅದರಲ್ಲಿ ಅವ್ರಿಗೆ ಏನು ಮಾಡ್ತಾರೆ, ಇವ್ರಿಗೆ ಪ್ರತಿ ಫಸ್ಟ್ ಇಯರ್ ಸ್ಯಾಲರಿ ಪ್ಯಾಕೇಜ್ ಏನಿದೆ ಅಲ್ಲ, ನಾಲ್ಕೂವರೆ ಲಕ್ಷ, four point seven six lakhs ಇದ್ದಾವೆ. ಇದನ್ನ ಅವ್ರು ತಿಂಗಳ ತಿಂಗಳ ನಿಮಗೆ ಸ್ಯಾಲ್ರಿ ಆಗಿ ಕೊಡ್ತಾರೆ. ಸೊ ಸ್ಟಾರ್ಟಿಂಗ್ ಏನಿದೆ ಅರೌಂಡ್ ಟ್ವೆಂಟಿ ತೌಸಂಡ್ ಆಗುತ್ತೆ ಒಂದು ವರ್ಷ ಟ್ವೆಂಟಿ ತೌಸಂಡ್ ಸ್ಯಾಲ್ರಿ. ಅದಾದ ನಂತರ ಟ್ವೆಂಟಿ ತ್ರೀ ತೌಸಂಡ್, ಅದಾದ ನಂತರ ಲಾಸ್ಟಲ್ಲಿ around twenty nine thousand, twenty six thousand ತನಕ ನಿಮ್ಗೆ ನಾಲ್ಕು ವರ್ಷ ಸ್ಯಾಲ್ರಿಗಳು ಏನಿದೆ ಪ್ರತಿ ವರ್ಷ ಹೆಚ್ಚು ಮಾಡ್ತಾರೆ. ಇಪ್ಪತ್ತರಿಂದ ಮೂವತ್ತರ ತನಕ ಸ್ಯಾಲ್ರಿ ಹೋಗುತ್ತೆ. ಓಕೆ, ಅದಾದ ನಂತರ ಆ ಸ್ಯಾಲ್ರಿ ಆ ಸ್ಯಾಲ್ರಿದಲ್ಲಿ ಅವರು ಏನು ಮಾಡ್ತಾರೆ ಅಂದರೆ, ಸರಿಯಾಗಿ ಅರ್ಥ ಮಾಡ್ಕೊರಿ, ನಿಮ್ಮ ಸ್ಯಾಲ್ರಿದಲ್ಲಿ ಮೂವತ್ತು ಪರ್ಸೆಂಟ್ ಸ್ಯಾಲರಿ ಡಿಡಕ್ಟ್ ಮಾಡ್ತಾರೆ. ಮೈನಸ್ ಮಾಡಿ ಕಸಿಂದ ಸೇವಾ ನಿಧಿ ಸ್ಕೀಮ್ದಾಗ ಇನ್ಸ್ಟಾ ಇದು ಇನ್ವೆಸ್ಟ್ ಮಾಡ್ತಾರೆ. ಈ ಪ್ರತಿ ತಿಂಗಳ ಇಲ್ಲಿ ಏನು ಸ್ಯಾಲರಿ ಬರ್ತೈತಲ್ಲ, ಆ ಸ್ಯಾಲ್ರಿದಾಗ ಮೂವತ್ತು ಪರ್ಸೆಂಟ್ ಸ್ಯಾಲ್ರಿ ಕಟಿಂಗ್ ಮಾಡಿ ಕಸಿಂದ ಸೇವಾ ನಿಧಿ ಪ್ಯಾಕೇಜ್ದಾಗ ಇನ್ಸ್ಟಾ ಸೇವ್ ಮಾಡ್ತಿರ್ತಾರೆ. ಇದರಲ್ಲಿ ಏನು ಮಾಡ್ತಾರೆ, ಸೇವಾ ನಿಧಿ ಪ್ಯಾಕೇಜಲ್ಲಿ ಗೋರ್ಮೆಂಟು ಮೂವತ್ತು ಮತ್ತು ಉಳ್ಕಿರೋದಂತ ಗೋರ್ಮೆಂಟು ಮೂವತ್ತು ಪರ್ಸೆಂಟ್ ಕೊಡ್ತೈತಿ. ನೀವು ಇಲ್ಲಿ ಏನು ಎಷ್ಟು ರೊಕ್ಕ ಕಟ್ಟಿಂಗ್ ಮಾಡಿಸ್ತಾ ಇದ್ದೀವಿ ಅದೇ ಸೇಮ್ ರೊಕ್ಕ ಗೋರ್ಮೆಂಟು ಹಾಕ್ತೈತಿ. ಸೊ ಟೋಟಲ್ ನೀವು ಇನ್ ಕೇಸ್ ಇವಾಗ ಥರ್ಟಿ ಪರ್ಸೆಂಟ್ ಕೊಡ್ತಾ ಇದ್ರೆ ಅಂದರೆ ಗೋರ್ಮೆಂಟು ಇನ್ನೂ ಅಷ್ಟೇ ಸೇಮ್ ಅಮೌಂಟು ಗೋರ್ಮೆಂಟು ಹತ್ರ ಇನ್ಸ್ ಇನ್ವೆಸ್ಟ್ ಮಾಡ್ತೈತಿ. ಯಾಕೆ ಅರ್ಧ ಗೋರ್ಮೆಂಟ್ಗೆ ಇನ್ವೆಸ್ಟ್ ಮಾಡ್ತೈತಿ, ನೀವು ಏನು ಕಟಿಂಗ್ ಮಾಡಿದೆ ಥರ್ಟಿ ಪರ್ಸೆಂಟ್ ನೀವು ಮಾಡ್ತಿರ್ತೀರಿ. ಎಲ್ಲ ಸೇರ್ಸಿಗೆ ಮತ್ತೆ ನೀವು ಎಕ್ಸ್ ಅಗ್ನಿವೀರ್ ಬಿಟ್ಟ ನಂತರ ಆಲ್ಮೋಸ್ಟ್ ಹನ್ನೊಂದುವರೆ ಲಕ್ಷ, ಹನ್ನೊಂದು point seven five seven lakh rupees ನಿಮಗೆ ಫಂಡ್ ಕೊಡ್ತಾರೆ. ಓಕೆ, ಈ ಸ್ಯಾಲ್ರಿದಾಗ ಮೂವತ್ತು ಪರ್ಸೆಂಟ್ ಕಟಿಂಗ್ ಮಾಡ್ತಾರೆ, but plus extra thirty percent ಏನು ಗೌರ್ಮೆಂಟ್ ಕೊಡ್ತೈತಿ. ಆ ಥರ ಆದ ನಂತರ ಒಟ್ಟಿಗೆ ಆಗಿ ನೀವು ನಾಲ್ಕು ವರ್ಷ ಮುಗಿಸ್ಕೊಂಡು ಬಂದ ನಂತರ ನಿಮಗೆ ಹನ್ನೊಂದು ಪಾಯಿಂಟ್ ಏಳು ಒಂದು ಲಕ್ಷ ನಿಮಗೆ ಫಂಡ್ ಕೊಡ್ತಾರೆ. ಅದಾದ ನಂತರ ನಲವತ್ತೆಂಟು ಲಕ್ಷದ ಇನ್ಶೂರೆನ್ಸ್ಗಳು ಕವರ್ ಇದೆ ಇದ್ರಾಗ. ಇದ್ರಾಗ ನೀವೇನು ಕವರ್ ಮಾಡ್ತಾರೆ, ಇದು ತಾನಾಗ ತಾನೇ ನಲ್ವತ್ತೆಂಟು ಲಕ್ಷದ ನಿಮ್ದು ಇನ್ಶೂರೆನ್ಸ್ ಇದ್ದೇ ಇರ್ತೈತಿ. ನೀವು ಕಟ್ಟಿಂಗ್ ಮಾಡಲ್ಲ, ಏನು ಕಾಂಟ್ರಿಬ್ಯೂಷನ್ ಮಾಡಲ್ಲ, ಆದರೆ ಗೌರ್ಮೆಂಟ್ ಮಾಡ್ತಾ ಇದೆ ನಲವತ್ತೆಂಟು ಲಕ್ಷದ insurance, life insurance. Okay okay ಅದಾದ ನಂತರ ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ ಅಗ್ನಿವೀರ್ದು. ಸೊ ಇದ್ರಾಗ ನಿಮಗೆ ಏನೇ ಹೇಳ್ತಾ ಇರೋದಂದರೆ ಇವಾಗ ಸೊ ಏನು ಮಾಡ್ಬೇಕು ಇವಾಗ ಸರ್, ಅಗ್ನಿವೀರ್ ಮಾಡಬೇಕಾ, S S C G D ಮಾಡಬೇಕಾ? So best is Agniveer. ಯಾಕಂದರೆ ಅಗ್ನಿವೀರ್ದು ಇವಾಗ ನಿಮಗೆ ಸ್ಟಾರ್ಟಿಂಗ್ ಸ್ಯಾಲರಿ ನೀವು ಹೋದಾಗ ಇಪ್ಪತ್ತೊಂದು ಸಾವಿರದಿಂದ ಸ್ಟಾರ್ಟ್ ಆಗ್ತೈತಿ. ಅದೇ ನಿಮಗೆ ಇದು ಎಸ್ ಎಸ್ ಸಿ ಜಿ ಡಿಯಲ್ಲಿ ಜಿ ಡಿ ನಿಮಗೆ ಇಷ್ಟು ಸ್ಯಾಲ್ರಿ ಇದೆ. ಅದೇ ನಿಮಗೆ ಅಗ್ನಿವೀರದಲ್ಲಿ ಸ್ಯಾಲರಿ ಅಗ್ನಿವೀರದಲ್ಲಿ ಸ್ಯಾಲರಿ ಇಪ್ಪತ್ತ್ಮೂರು ಸಾವಿರ ಸ್ಟಾರ್ಟ್ ಆಗ್ತೈತಿ, ಬೇಸಿಕ್ ಇಪ್ಪತ್ತ್ಮೂರು ಸಾವಿರ. ಅದಾದ ನಂತರ ಹನ್ನೊಂದು ಲಕ್ಷ ರೂಪಾಯಿ ಮತ್ತೆ ನೀವು ನಾಲ್ಕು ವರ್ಷ ಬಿಟ್ಟು ಆದ ನಂತರ ಮತ್ತೆ ಹನ್ನೊಂದು ಲಕ್ಷ ರೂಪಾಯಿ ಸಿಗಟ್ ಕೊಡ್ತಾರೆ ಅವ್ರು. ಓಕೆ, ಪ್ರತಿ ತಿಂಗಳ ಇಪ್ಪತ್ತ್ಮೂರು ಸಾವಿರ, ಅದಾದ ನಂತರ ಹನ್ನೊಂದು ಲಕ್ಷ ರೂಪಾಯಿ, ಹನ್ನೊಂದು ಪಾಯಿಂಟ್ ಏಳು ಒಂದು ಲಕ್ಷ ರೂಪಾಯಿ ಸ್ಯಾಲರಿ ಸಿಗ್ತೈತಿ ಅಗ್ನಿವೀರದಲ್ಲಿ.
ಇದು ನಾಲ್ಕು ವರ್ಷ ನೀವು ಮಾಡಿ ಬಂದ ನಂತರ ಮತ್ತೆ ನೀವು ಕಾನ್ಸ್ಟೇಬಲ್ ಆಗಬೇಕು C I S F C R P ಎಫ್ದಾಗ ಅಂದರೆ ಡೈರೆಕ್ಟಾಗಿ ಎಕ್ಸಾಮ್ ಬರೀಬೇಕು ಅಷ್ಟೇ. ಅದೇ ನಿಮಗೆ ಎಸ್ ಎಸ್ ಸಿ ಜಿ ಡಿಯಲ್ಲಿ ಇವಾಗ ಏನಾಗ್ತೈತಿ, ವೇಕೆನ್ಸಿ ಕಡಿಮೆ ಆಯಿತು, ಅಗ್ನಿವೀರ್ದವ್ರು ತಗೊಂಡ್ರು ವೇಕೆನ್ಸಿ. ಸೊ ಇವಾಗ ಕಾಂಪಿಟಿಷನ್ ಜಾಸ್ತಿ ಆಗುತ್ತೆ ಅಲ್ಲಿ. ಸೊ ವೇಕೆನ್ಸಿ ಕಡಿಮೆ ಆಯ್ತಂದ್ರೆ ಕಾಂಪಿಟಿಷನ್ ಜಾಸ್ತಿ ಆಗುತ್ತೆ. ಸೊ ಬರೀ ಇದು ಒಂದೇ S S C G D exam ಮೇಲೆ ಡಿಪೆಂಡ್ ಆಗಿ ಕುತ್ಕೋಬೇಡ್ರಿ. ಅಗ್ನಿವೀರ್ ಎಕ್ಸಾಮ್ಸ್ಗಳು ನಿಮಗೆ ಜಾಸ್ತಿನೇ ಫಾಯ್ದಾ ಕೊಡುತ್ತೆ. ಅಗ್ನಿವೀರ್ ಎಕ್ಸಾಮ್ ನೀವು ಪಾಸ್ ಮಾಡ್ತಾ ಇದ್ದೀರಂದ್ರೆ ಡೆಫಿನೆಟ್ಲಿ ನೀವು ಜಿ ಡಿ ಪಾಸ್ ಮಾಡಿದಂಗೆ. ಆದರೆ ನಾಲ್ಕು ವರ್ಷ ಇಲ್ಲಿ ಹನ್ನೊಂದು ಲಕ್ಷ ಪ್ಯಾಕೇಜ್ ತಗೋರಿ, ತಗೊಂಡು ಮುಗಿಸ್ಕೊಂಡು ಬಂದ ನಂತರ ಮತ್ತೆ S S C G D constable ಏನಿದೆ ಅಲ್ಲ, ಅದ್ರ ಸಪ್ರೇಟ್ ಎಕ್ಸಾಮ್ ಇದೆ. ನಿಮಗೇನಿದೆ S S C G D exam ಬರೆಯೋದಿರಂಗಿಲ್ಲ ಅಗ್ನಿವೀರ್ದವ್ರಿಗೆ. ಡೈರೆಕ್ಟಾಗಿ ನೀವು C I S F exam ಬರೀರಿ, ಬಿ ಎಸ್ ಎಫ್ ಎಕ್ಸಾಮ್ ಬರೀರಿ, ನೀವು ಪಾಸ್ ಆಗಿಬಿಟ್ರೆ ನೀವು ಹೋಗ್ಬಿಡ್ರಿ. ಇನ್ ಕೇಸ್ ನೀವು ಅಗ್ನಿವೀರ್ ಎಕ್ಸಾಮ್ ಪ್ರಿಪೇರ್ ಆಗಿದ್ರಿ, ಓಕೆ, ಸೊ ಅಂದರೆ ನೀವು ಅವ್ರದ್ದು ಸಪ್ರೇಟ್ ಎಕ್ಸಾಮ್ ಏನಿರ್ತೈತೆ ಅದನ್ನು ಕೂಡ ಪಾಸ್ ಮಾಡುವಂಥ ನಿಮ್ಗೆ ಅರ್ಹತೆ ಇರುತ್ತೆ ಇರುತ್ತೆ ಕೆಪಾಸಿಟಿ ಇದ್ದೇ ಇರುತ್ತೆ. So S S C G D ಬರಿಬೇಕಂತ ಏನೋ ಗರ್ಜೆ ಬೀಳಲ್ಲ ನಿಮಗೆ. ಓಕೆ, ಸೊ ಇಲ್ಲ ನನಗೆ ಅಗ್ನಿವೀರ್ ಬೇಕಾಗಿಲ್ಲ, ಎಸ್ ಎಸ್ ಸಿ ಜಿ ಡಿನೇ ಮಾಡ್ತೀನಿ ಅಂದರೆ ಸಪ್ರೇಟಾಗಿ ಇದಕ್ಕೊಂದು ಸ್ವಲ್ಪ ನೀವು ಜಾಸ್ತಿನೇ ವರ್ಕ್ ಮಾಡಬೇಕು, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ವೇಕೆನ್ಸಿ ಕಡಿಮೆ ಆಗುತ್ತೆ. ಓಕೆ, ಸೊ ನಾನು ಹೇಳೋದಂದ್ರೆ ಏನು, ಹುಡುಗರು ಇವಾಗ ಇದಕ್ಕೂ ಪ್ರಿಪ್ರೇಷನ್ ಮಾಡಿರಿ, ಅಗ್ನಿವೀರ್ಗೂ ಪ್ರಿಪ್ರೇಷನ್ ಮಾಡಿರಿ. ಅಗ್ನಿವೀರ್ ಆಯ್ತಂದರೆ ನಿಮಗೆ it is like ನಿಮಗೆ ತುಂಬಾ ಚೆನ್ನಾಗಿದೆ. ಓಕೆ, ಅದೊಂದು ತುಪ್ಪ ಇದ್ದಂಗೆ ಅಗ್ನಿವೀರ್ ಆಯ್ತಂದರೆ. S S C G D ಆಯ್ತಂದರೆ ನಿಮ್ದು ಏನಾಯಿತು, ಲೈಫೇ ಸೆಟ್ ಆದಂಗೆ. ಯಾಕಂದರೆ ಅಗ್ನಿವೀರ್ ಮುಗಿಸ್ಕೊಂಡು ಬಂದ ನಂತರ ಮತ್ತೆ ಒಂದು ಎಕ್ಸಾಮ್ ಬರಿಬೇಕಾಗ್ತೈತೆ ನಿಮಗೆ. ಅಗ್ನಿವೀರ್ ಪಾಸ್ ಮಾಡಬೇಕು, ಮತ್ತು ಎಸ್ ಎಸ್ ಸಿ ಇದು ಕಾನ್ಸ್ಟೇಬಲ್ ಯಾವುದಾದ್ರು B S F C S F ಅವ್ರದ್ದು ಕೂಡ ಎಕ್ಸಾಮ್ ಬರಿಬೇಕು. ಹಂಗಾದ್ರು ಫಿಸಿಕಲ್ ಅಷ್ಟೇ ಇರಂಗಿಲ್ಲ. ಆದರೆ ನಿಮಗೆ ಸೀಟ್ಸ್ಗಳು ಕಡಿಮೆ ಇರ್ತವೆ, ಯಾಕಂದರೆ ವೇಕೆನ್ಸಿ ಕಾಂಪಿಟೇಟರ್ಸ್ ಕಡಿಮೆ ಇರ್ತಾರೆ, ಬರೀ ಅಗ್ನಿವೀರ್ಸ್ ಅವ್ರು ಅಷ್ಟೇ ಬರಿತಿರ್ತಾರೆ. ಓಕೆ, ಅದೊಂದು ಫಾಯ್ದಾ ಇದೆ. ಆದರೆ ಇಲ್ಲಿ ಒಂದೇ ಎಕ್ಸಾಮ್ ಇರ್ತೈತಿ, ಒಂದು ಸರ್ತಿ ಪಾಸ್ ಮಾಡ್ರಿ ನೀವು ಪರ್ಮನೆಂಟ್ಲಿ ಜಾಬ್ ಸಿಕ್ಬಿಡ್ತೈತಿ. ಇಲ್ಲಿ ನಿಮಗೆ ದುಡ್ಡು ಸಿಗುತ್ತೆ. ಇನ್ ಕೇಸ್ ನೀವು ಇದು ಅಗ್ನಿವೀರ್ ಪಾಸ್ ಮಾಡಿದಾರೆ ಅಂದರೆ ನೀವು ಅದು ಸಪ್ರೇಟ್ ಎಕ್ಸಾಮ್ ಇರ್ತೈತಿ, ಅದನ್ನು ಪಾಸ್ ಮಾಡುವಂಥದ್ದು ಏನು ದೊಡ್ಡ ಮಾತಿರಂಗಿಲ್ಲ. ಓಕೆ, ಸೊ ಇದನ್ನೇ ನಾನು ನಿಮಗೆ ಹೇಳಬೇಕಾಗಿತ್ತು. ಅಗ್ನಿವೀರ್ ನೀವು ಯಾವುದೋ ವೇಕೆನ್ಸಿ ನಾವು ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಅಗ್ನಿವೀರ್ದು ಭರ್ತಿ ಯಾವಾಗ ಚಾಲೂ ಆಗುತ್ತೆ ಅದ್ರದ್ದು ನಿಮಗೆ ಸಂಪೂರ್ಣ ಮಾಹಿತಿ, ಇನ್ಫಾರ್ಮೇಷನ್, ಅಪ್ಡೇಟೆಡ್ ನ್ಯೂಸ್ ಬೇಕಂದರೆ ನವದಿಶಾ ಕೋಚಿಂಗ್ ಕ್ಲಾಸ್ ಬೆಳಗಾವಿ ಅಂತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿಯೊಂದು ಅಪ್ಡೇಟ್ ನಾನು ಕೊಡ್ತಾ ಇರ್ತೀನಿ. ಫೈನ್. ಸೊ ಇವಾಗ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. S S C G D ಈ ವರ್ಷ ಮಾತ್ರ ಏನು ಚೇಂಜ್ ಮಾಡೋಂಗಿಲ್ಲ. ಈ ವೇಕೆನ್ಸಿ ಡೆಫಿನೆಟ್ಲಿ ಹೆಚ್ಚಾಗೇ ಆಗುತ್ತೆ. ಓಕೆ, ಈ ವರ್ಷ ವೇಕೆನ್ಸಿ ನಾವು ನೋಡೋ ಪ್ರಕಾರ ಈಗ ಅವ್ರು ನಿರ್ಧಾರ ತಗೊಂಡಿದ್ದಾರೆ, ಈ ವರ್ಷ ಮಾತ್ರ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದಿನ ವರ್ಷದಿಂದ ಏನು ಹುಡುಗರು ಇದ್ದಾರಲ್ಲ, ಸೊ ಅವ್ರು ನೀವು ಒಂದು ಸ್ವಲ್ಪ ಅಗ್ನಿವೀರ್ ವೇಕೆನ್ಸೀಸ್ಗಳ ಬಗ್ಗೆ ಪೋ ಅವ್ರು ಯಾವಾಗ ಭರ್ತಿ ಕರೀತಾರಲ್ಲ ಅದ್ರಗೋಸ್ಕರ ನಿಮಗೆ ಮಾಹಿತಿ ಕಮ್ ಸಂಪೂರ್ಣವಾಗಿ ಬೇಕಂದರೆ ನಮ್ಮ ಚಾನೆಲ್ ನವದಿಶಾ ಕೋಚಿಂಗ್ ಕ್ಲಾಸನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ.
ಏನೋ ಅಪ್ಡೇಟ್ ಇರಲಿ, ಲೇಟೆಸ್ಟ್ ಆಗಿ ಬ್ರೇಕಿಂಗ್ ನ್ಯೂಸ್ ಅವಾಗಿಂದ ಅವಾಗೆ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಓಕೆ, ಸೊ ನಮ್ದು ಯಾವುದು ಕೋರ್ಸ್ಗಳು ನೀವು ಜಾಯ್ನ್ ಆಗಬೇಕಾದ್ರೆ ನಮ್ಮ ಕಾಂಟೆಂಟ್ಸ್ಗಳು ನೋಡಿರಿ, ನಮ್ಗೆ ನಾವು ನಂಬರ್ ಇದೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ. ಇದೇ ಹೇಳ್ಕೋತು ಇದೇ ಒಂದು ನಿಮಗೆ ಇನ್ನೇನೋ ಡೌಟ್ ಇದ್ದರೆ ಇನ್ನು ಕಮೆಂಟ್ ಮಾಡಿರಿ, ನಾನೇ ಸ್ವತಃ ನಾನೇ ನಿಮ್ಗೆ ರಿಪ್ಲೈ ಮಾಡಿ ಹೇಳ್ತೀನಿ ಯಾವ್ದು ನಿಮಗೆ ಬೆಸ್ಟ್ ಆಪ್ಷನ್ಸ್ ಇದ್ದಾವೆ. ಸೊ ಇವಾಗಿನ ಪ್ರಕಾರ ನಾನು ಹೇಳೋದು Agniveer is the best. Agniveer ಆದ ನಂತರ ನೀವು ಎಕ್ಸಾಮ್ ಪ್ರಿಪೇರ್ ಆಗೋದು ಒಂದೇ, ಇನ್ನೊಂದು ಎಕ್ಸಾಮ್ ಬರಿಬೇಕಾಗ್ತೈತೆ, ಅದು ಒಂದೇ ಪ್ರಾಬ್ಲಮ್. ಜಿ ಡಿ ಒಂದು ಸರ್ತಿ ಎಕ್ಸಾಮ್ ಬರ್ತೆ ನಿಮ್ಮ ಲೈಫೇ ಸೆಟ್. ಆದರೆ ಇಲ್ಲಿ ನಿಮಗೆ ಫಂಡ್ಸು ಸಿಗ್ತಾ ಇದೆ ಮಾನಿಟ್ರಿಲಿ. ಓಕೆ, ಸ್ಯಾಲ್ರಿ ವತಿಯಿಂದ ಮನಿದಿಂದ ಸಾಬ್ ನೋಡಿದ್ರೆ ಫೈನಾನ್ಷಿಯಲಿ ಅಡ್ವಾಂಟೇಜು ಇದೆ, ಲೈಫ್ ಸೆಟ್ ಆಗುತ್ತೆ. ಓಕೆ, ಇದೇ ಹೇಳ್ಕೊತು ನಿಮ್ಮ ಇಷ್ಟ ಇವಾಗ. All the very best. Jai Hind, Jai Karnataka.